ಯಾಕವ್ವ ಜಗದಂಬ ಕೋಪಕ್ಕೆ ನನ್ನ ಮೇಲ ಮಾತನಾಡುವಲ್ಲೇಯವ್ವ ನಗುವ ದೇವಿ.
ಸ್ನೇಹಿತರೆ, ಇವತ್ತು ನಿಮ್ಗೊಬ್ರು ಮುದ್ದಾದ ಅಜ್ಜಿನ ಪರಿಚಯ ಮಾಡಿಕೊಡ್ತೀನಿ. ಇದು ಸರ್ಕಾರಿ ದಾಖಲೆಗಳಲ್ಲಿ ಕಳೆದು ಹೋದ ಶತಾಯುಷಿ ಅಜ್ಜಿಯ ಬದುಕಿನ ಕತೆ. ಏನಾಗಿದೆ ಈ ಅಜ್ಜಿಗೆ, ನಾವ್ಯಾಕೆ ವಿಡಿಯೋ ಮಾಡ್ತಾ ಇದೀವಿ ಅನ್ನೋದನ್ನ ತಿಳಿಯಲು ಪೂರ್ತಿ ವಿಡಿಯೋ ಮಿಸ್ ಮಾಡದೆ ನೋಡಿ. ಇವರು ಲಕ್ಷ್ಮೀಬಾಯಿ ನಾಗಪ್ಪ ಮಹಾಪೂರೆ. ಇವರಿಗೆ ಬರೋಬ್ಬರಿ 110 ವರ್ಷ ವಯಸ್ಸು. ಈಗಲೂ ಕಣ್ಣಿಗೆ ಕನ್ನಡಕ ಇಲ್ಲ. ಅಚ್ಚರಿ ಎಂಬಂತೆ ಮತ್ತೆ ಚೂಪಾದ ಹಲ್ಲುಗಳು ಬಂದಿವೆ. ದವಾಖಾನೆ ಮೆಟ್ಟಲು ಹತ್ತೋದೆಲ್ಲ ಇಲ್ಲವೇ ಇಲ್ಲ. ಈ ಅಜ್ಜಿ ಇರೋದು ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ಕಪ್ಲಾಪುರ ಗ್ರಾಮದಲ್ಲಿ.
ಯಾಕವ್ವ ಜಗದಂಬ ಕೋಪಕ್ಕೆ ನನ್ನ ಮೇಲ ಮಾತನಾಡುವಲ್ಲೇಯವ್ವ ನಗುವ ದೇವಿ. ಮಾತನಾಡಲ್ಲೇ ನಗುವಲ್ಲೇ ಜಗದಂಬ ಮಾತನಾಡಿ ನನ್ನ ಮಾತು.
ಏಯ್,
ಅಜ್ಜಿ ನೆನಪಿನ ಶಕ್ತಿ ಸಖತ್ತಾಗಿದೆ. ಆಕೆಯ ಹತ್ತಿರ ಹೋದರೆ ತಕ್ಷಣ ಯಾರೆಂದು ಗುರುತಿಸಿ ನೋಡುತ್ತಾರೆ. ಜೋರು ಧ್ವನಿಯಿಂದ ಮಾತಾಡುವ ಅಜ್ಜಿಗೆ ಯಾವುದೇ ಕಾಯಿಲೆಗಳಿಲ್ಲ. ಈ ವಯಸ್ಸಿನಲ್ಲೂ ಕೈಯಲ್ಲಿ ಕೋಲು ಹಿಡಿದು ಊರೆಲ್ಲ ಸುತ್ತಾಡಿ ಬರುತ್ತಾರೆ. ಆದ್ರೆ ಈ ಅಜ್ಜಿ ಬದುಕಿರೋ ಬಗ್ಗೆ ಸರ್ಕಾರಿ ದಾಖಲೆಗಳಲ್ಲಿ ಮಾಹಿತಿನೇ ಇಲ್ಲ. 2016ರಲ್ಲಿ ಮತದಾರ ಪಟ್ಟಿಯಲ್ಲಿ ಈ ಅಜ್ಜಿ ಹೆಸರಿತ್ತು. ಆ ನಂತರ ಮತದಾರರ ಪಟ್ಟಿಯಲ್ಲಿ ಹೆಸರೇ ಇಲ್ಲ. ಹೆಸರು ಯಾಕೆ ತೆಗೆದಿದ್ದಾರೆ ಅಂತ ಕೇಳಿದರೆ ಗೊತ್ತಿಲ್ಲ ಅಂತಾರೆ ಅಧಿಕಾರಿಗಳು ಎಂದು ಸಮಸ್ಯೆಯನ್ನ ವಿವರಿಸುತ್ತಾರೆ ಅಜ್ಜಿಯ ಮಗ.
ಈಗ ರೇಷನ್ ಕಾರ್ಡ್
ರೇಷನ್ ಕಾರ್ಡ್ ಎಲ್ಲನೇ ಬಂದಾಗ್ಯದ.
ಯಾಗಿತ್ತು? ರೇಷನ್ ಕಾರ್ಡ್
ಆಕಿನ ರೇಷನ್ ಕಾರ್ಡ್ ನನ್ನ ಹೆಸ್ರು ಮಾಡ್ಯಾರ ಅವ್ರು.
ಅವ್ರ ರೇಷನ್ದಾಗ ನಿಮ್ಮ ಕಾರ್ಡ್ದಾಗ ಅವ್ರ ಹೆಸರಿಲ್ಲ.
ಇಲ್ಲ.
ಯಾಗಿತ್ತು?
ಅಯ್ಯಪ್ಪ, ತೋಲ್ ದಿನ ಪೈಲೆ ಅದು.
ಹಳೇದ್ರಾಗ.
ಇನ್ನ ನಮ್ಮ ನೀವು ಅದು ಹುಟ್ಟಿನ 4 5-6 ಹೋಗಿ ರೇಷನ್ ಬಂದಾಗಿ 10-12 ವರ್ಷ ಆಯ್ತು.
ಹ್ಞೂ ಹ್ಞೂ ಈಗ ಅವ್ರಿಗೆ ರೇಷನ್ ಬಂದಾಗ ಎಷ್ಟು ದಿನ ಆಯ್ತು ಅವ್ರಿಗೆ?
ಅವ್ರಿಗೆ ಭೀ ರೊಕ್ಕ ರೇಷನ್ ಎಲ್ಲ ಒಂದು ಕಮ್ಮಿ ಬಂದಾಗ್ಯದ.
ಆಧಾರ್ ಕಾರ್ಡ್ ಭೀ ಇಲ್ಲ,
ಆಧಾರ್ ಕಾರ್ಡ್ರ ತೆಗ್ದಿಲ್ಲ, ಆಗ ತೆಕ್ಕೋ ಯಾವ ಅಂದ್ರೆ ನನಗೇನು ಮಾಡೋದು ಈಗ ಸಹಾಯ ಹೇಳಿ ಅಂದರು.
ವೋಟರ್ ಕಾರ್ಡು,
ವೋಟರ್ ಕಾರ್ಡ್ ಭೀ ಇಲ್ಲ, ಆಧಾರ್ ಕಾರ್ಡ್ ಭೀ ಇಲ್ಲ, ಏನಿಲ್ಲ.
ರೇಷನ್ ಕಾರ್ಡ್ ಭೀ ಇಲ್ಲ.
ಲಕ್ಷ್ಮೀಬಾಯಿ ಅಜ್ಜಿಗೆ 4 ಜನ ಗಂಡು ಮಕ್ಕಳು, ಒಬ್ಬಳು ಮಗಳಿದ್ದಾಳೆ. 25 ಮೊಮ್ಮಕ್ಕಳು ಸೇರಿದಂತೆ ಮರಿಮಕ್ಕಳು, ಗಿರಿಮೊಮ್ಮಕ್ಕಳಿದ್ದಾರೆ.
ಈಗ ಇವ್ರ ಅಜ್ಜಿಯರೆಲ್ಲ ಕಮಲಮ್ಮ ಅವರು ಎಷ್ಟು ವರ್ಷದಿಂದ ನೋಡ್ತೀರಿ ನೀವು?
ಅವರು ತೋಲ್ ದಿನ ಆಯ್ತು ನೋಡ್ತಾರೆ ರೀ.
ಈಗ ಅವರು ಬಾಣತನೆಲ್ಲ ಮಾಡ್ತಿದ್ರಂತಲ್ಲ?
ಹಾಂ, ಮಾಡ್ತೀರಿ.
ಈ ಊರಾಗ ಏನೇನು ಸುತ್ತ ಕಡೆ?
ಆಯ್ ಕೈ ಊರಿಗೆ ಹೋಯ್ತೇವ್ರಿ, ಎಲ್ಲಿ ಮಾಡ್ತೀರು?
ಹ್ಮ್ ಹ್ಮ್.
ಬಡತನದಲ್ಲಿ ಹುಟ್ಟಿ ಬೆಳೆದ ಅಜ್ಜಿ ಕೂಲಿ ನಾಲಿ ಮಾಡಿ ಬದುಕು ಸವೆಸಿದ್ದಾರೆ. ಕುಟುಂಬ ನಿರ್ವಹಣೆ ಜೊತೆಗೆ ಸುತ್ತಲಿನ ಗ್ರಾಮಗಳ ಅದೆಷ್ಟೋ ಮಹಿಳೆಯರಿಗೆ ಹೆರಿಗೆ ಮಾಡಿಸಿಕೊಂಡಿದ್ದಾರೆ. ಗರ್ಭಿಣಿಯರಿಗೆ, ಇತರೆ ಕಾಯಿಲೆಗಳಿಗೆ ಗಿಡಮೂಲಿಕೆ ಔಷಧ ಮಾಡುವುದನ್ನ ತಿಳಿದುಕೊಂಡಿದ್ದಾರೆ. ಹೆರಿಗೆಯಷ್ಟೇ ಅಲ್ಲ, ಕಣ್ಣಿಗೆ ಬಿದ್ದ ಕಸ ತೆಗೆಯುವುದು, ಗಂಟಲಿನ ಶೀತದ ಕಟ್ಟೆ ಹೋಗಲು, ಕಿರುನಾಲಿಗೆ ಬೆಳೆದರೆ, ಕೈಕಾಲು ಮುರಿದರೆ ಎಲ್ಲಕ್ಕೂ ಔಷಧ ಮಾಡುತ್ತಿದ್ದರು. ಇದರಿಂದ ಅಜ್ಜಿ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗರಿಗೆ ಚಿರಪರಿಚಿತ. ವೋಟರ್ ಐಡಿ ಮಾತ್ರ ಅಲ್ಲ, ಸುಮಾರು 10 ವರ್ಷಗಳಿಂದ ವೃದ್ಧಾಪ್ಯ ವೇತನ ಕೂಡ ನಿಂತು ಹೋಗಿದೆ. ಆಧಾರ್ ಕಾರ್ಡ್ ಬರುವ ಮುಂಚೆಯೇ ವೃದ್ಧಾಪ್ಯ ವೇತನ ಪಡೆಯುತ್ತಿದ್ದ ಅಜ್ಜಿಗೆ 100 ವರ್ಷ ಪೂರೈಸಿದ ನಂತರ ಅಧಿಕಾರಿಗಳು ವೇತನ ನೀಡುವುದೇ ಬಂದ್ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ನನಗೆ ವೃದ್ಧಾಪ್ಯ ವೇತನ ಬರಲ್ಲ. ಒಮ್ಮೆ ಬಾಲ್ಕಿಗೆ ಹೋಗಿ ಅಧಿಕಾರಿಗಳಿಗೆ ಕೇಳಿದರೆ ನಿನಗೆ 100 ವಯಸ್ಸಾಗಿದೆ, ಇನ್ಮುಂದೆ ವೃದ್ಧಾಪ್ಯ ವೇತನ ಬರಲ್ಲ ಎಂದು ಹೇಳಿದ್ದಾರೆ. ಬಹುಶಃ ನಾನು ಸತ್ತಿದ್ದೇನೆ ಎಂದು ವೃದ್ಧಾಪ್ಯ ವೇತನ ಬಂದ್ ಮಾಡಿದ್ದಾರೆ ಅನ್ಸುತ್ತೆ ಅಂತ ಬೇಜಾರಾಗ್ತಾರೆ ಲಕ್ಷ್ಮಜ್ಜಿ.
ರೊಕ್ಕ ಬರ್ತಾವ ತಿಂಗಳಿಗೆ?
ಇಲ್ಲ, ಬಂದ ಯಾವ.
ಯಾಗೇನ್ ಹಿಡ್ದು ಬಂದಾಗ್ಯಾವ?
ಏನಾರ 2-3 ವರ್ಷ ಆಯ್ತು.
ಯಾಕೆ ಬಂದ್ ಮಾಡ್ಯಾರ?
ಸತ್ತ ಅಂತ ಮಾಡಿ.
ಸತ್ತಳಂತ ಬಂದ್ ಮಾಡ್ಯಾರ. ಓಟ್ ಅದ ಹಾಕ್ತೀರಿ? ಓಟ್ ಓಟ್
ಓಟ್ವಿ ಬಂದ್ ಮಾಡ್ಯಾರ.
ಯಾಕ? ಆಧಾರ್ ಕಾರ್ಡ್ ಅದನ? ರೇಷನ್ ಕಾರ್ಡ್, ರೇಷನ್ ಬರ್ತದ ಇಲ್ಲ?
ಇಲ್ಲ, ನನ್ನ ಮಗ ಹಣಲ್ಲ ಇಲ್ಲಿ ಕೇಳಿ.
ಸರ್ಕಾರ ರೊಕ್ಕ ಕೊಡಲ್ ಹೋಗ್ಯದ ಅಂದ್ರ.
ಈ ಬಗ್ಗೆ ಬಾಲ್ಕಿ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ವಡ್ಡನಕೇರೆ ಪ್ರತಿಕ್ರಿಯಿಸಿದ್ದು, ಲಕ್ಷ್ಮೀಬಾಯಿ ಎಂಬ ಇಳಿವಯಸ್ಸಿನ ಅಜ್ಜಿಯ ಬಗ್ಗೆ ಮಾಹಿತಿ ಇರಲಿಲ್ಲ. ಕುಟುಂಬದ ಸದಸ್ಯರು ಅಜ್ಜಿಯ ಆಧಾರ್ ಕಾರ್ಡ್ ನೋಂದಣಿ ಮಾಡಿಸಿದರೆ ವೃದ್ಧಾಪ್ಯ ವೇತನ ನೀಡಲಾಗುವುದು. ಮತದಾರರ ಪಟ್ಟಿಯಲ್ಲಿ ಹೆಸರು ಕೈಬಿಟ್ಟ ಬಗ್ಗೆ ಪರಿಶೀಲನೆ ನಡೆಸುವೆ ಎಂದು ತಿಳಿಸಿದರು.
ಈಗ 100 ವರ್ಷ ಆಗ್ಯದ ಕಡೆ ಆ ಅಜ್ಜಿಗೆ ಏನೋ ದುಡ್ಡೇ ಬರಲ್ಲ ಅಂತ, ಮಾಸಸನ್ ಬರಲ್ಲ ಅಂತ ಕಟ್ ಮಾಡ್ಯಾರಂತ.
ನಾ ಮಾತಾಡ್ತೇನೆ ತಗೋ.
ಅದು ಆತರ ಏನಾರ ಆಪ್ಷನ್ಸ್
ಅದು ಆಧಾರ್ ಕಾರ್ಡ್ ಲಿಂಕ್ ಆಗ್ಲಾರ್ದ್ರ ಆಗಿರ್ತದ್ರಿ.
ಇಲ್ಲ? ಆಧಾರ್ ಕಾರ್ಡೇ ತೆಗ್ದಿಲ್ಲ ಅಂತ ಸರ್ ಟೋಟಲಿ ಅಜ್ಜಿದು.
ಹ್ಯಾಂಗ್ ತೆಗಿಯಲ್ರಿ ಅದು?
ಇಲ್ಲನೇ ಸರ್, ಟೋಟಲಿ ಏನೂ ಇಲ್ಲ.
ಈಗ ಪೆನ್ಷನ್ ತಗೋಬೇಕಾದ್ರ ಆಧಾರ್ ಕಾರ್ಡ್ ಕಂಪಲ್ಸರಿ ಅದರಿ.
ಈಗ ಅಜ್ಜಿಗೆ ಪ್ರೊವಿಷನ್ ಏನೋ ಅದ, ಅಜ್ಜಿಗ್ ರೊಕ್ಕ ದುಡ್ಡು ಮಾಡ್ಬೇಕಾದ್ರೆ ಏನಾರ ಆಪ್ಷನ್ಸ್ ಅದನ?
ಇಲ್ಲ, ಕರೆಕ್ಟ್ ರೀ. ಈಗ ಪೆನ್ಷನ್ ಮಾಡ್ಕೋಗ ಮೊದ್ಲು ಆಧಾರ್ ಕಾರ್ಡ್ ಇಳ್ಸ್ಕೊಬೇಕ ಅಮ್ಮ.
ಈಗ ಆಧಾರ್ ಕಾರ್ಡ್ ಈಗ ಅಜ್ಜಿದು ತಂಬೆಲ್ಲ ಬರ್ತದ, ಇಳಿಸ್ಬೋದ ಮತ್ತ?
ಬರ್ತದ, ಬರ್ತದ್ರಿ. ಹ್ಮ್, ಬರ್ತದ. ನೀವು ಆಧಾರ್ ಕಾರ್ಡ್ ಇಳ್ಸು ಅಂತ ಹೇಳ್ರಿ, ಉಳ್ಕಿದ್ ನಾ ಮಾಡಿಸ್ಕೊಡ್ತೀನಿ.
ಅದೇ ಮತ್ತ ಇದ್ರಾಗನು ಹೋಟೆಲ್ ಇದ್ದಾಗನು ಹೆಸರು ಏನೋ ಡಿಲೀಟ್ ಮಾಡ್ಯಾರ ಅಂತ ಏನೋ ಹೇಳ್ಯಾರಂತ. ಅಲ್ಲಿ BO ಯಾರೋ ಸ್ವಲ್ಪ ನೋಡಿ ಚೆಕ್ ಮಾಡಿಸ್ಜರ ಇದು ಮಾಡ್ಸ್ರಿ ಸರ್.
ನಾನ್ ನೋಡ್ತೀನಿ, ಮಾಡ್ತೀನಿ ಮಾಡ್ತೀನಿ.
ಹ್ಮ್.
ಒಟ್ಟಾರೆಯಾಗಿ ಯುವಜನರು ನಾಚುವಂತೆ ಬದುಕುತ್ತಿರುವ ಅಜ್ಜಿ ಇನ್ನಷ್ಟು ವರ್ಷ ಹೀಗೆ ಮೊಮ್ಮಕ್ಕಳು ಮರಿಮೊಮ್ಮಕ್ಕಳೊಂದಿಗೆ ಖುಷಿಯಾಗಿ ಬದುಕಲಿ. ಸಂಬಂಧಪಟ್ಟ ಅಧಿಕಾರಿಗಳು ಅಜ್ಜಿಗೆ ಆದಷ್ಟು ಬೇಗ ಮತ್ತೆ ಪಿಂಚಣಿ ಶುರುವಾಗುವಂತೆ ಮಾಡಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.